ಯಾವ ವ್ಯಕ್ತಿ ಅಮೂಲ್ಯವಾದ ಜ್ಞಾನ ಮೌಲ್ಯವನ್ನು ತಿಳಿದು ಜ್ಞಾನ ಪಡೆದುಕೊಳ್ಳುವವನು ಅವನು ಉತ್ತಮನಾಗಿರುತ್ತಾನೆ. ಯಾವ ವ್ಯಕ್ತಿಯು ಬೇರೆ ಏನನ್ನು ಪಡೆಯುವ ಬಯಕೆಯಿಂದ ಜ್ಞಾನವನ್ನು ಪಡೆಯುವನು ಅವನು ಜೀವನ ಪರ್ಯಂತ ಶ್ರೇಷ್ಠನಾಗುವ ಸ್ಪರ್ಧೆಯಲ್ಲಿಯೇ ನಿರತನಾಗುತ್ತಾನೆ, ಆದರೆ ಅವನು ಉತ್ತಮನಾಗುವುದಿಲ್ಲ. ನಮ್ಮನ್ನು ನಾವು ಸರಿ ಎಂದು ಸಮರ್ಥಿಸುತ್ತಾ ಕೂರಲು, ಇನ್ನೊಬ್ಬರನ್ನು ಮೆಚ್ಚಿಸಲು ಜೀವನ ತುಂಬ ಚಿಕ್ಕದಾಗಿದೆ. ನಿಮಗೆ ನೀವೇ ಸರಿ ಎನಿಸಿದರೆ ಸಾಕು, ಆ ಪರಮಾತ್ಮ ನಿಮ್ಮನ್ನು ಮೆಚ್ಚಿದರೆ ಸಾಕು. ನೀವು ನಂಬಿದವರೆಲ್ಲರೂ ನಿಮ್ಮ ಕೈ ಬಿಟ್ಟಿದ್ದಾರೆ ಎಂದರೆ ಭಗವಂತ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಬರೆಯುತ್ತಾನೆ ಎಂದು ಅರ್ಥ. ಜೀವನ ಎಂಬ ಮೂರಕ್ಷರದ ಪದ ಎಲ್ಲರನ್ನೂ ಪರಿಚಯಿಸುತ್ತದೆ. ಬಿದ್ದಾಗ ತೆಗಳುವವರನ್ನು, ಎದ್ದಾಗ ಹೊಗಳುವವರನ್ನು, ಬಿದ್ದು ಏಳುವ ಮಧ್ಯೆ ಜೊತೆಯಾಗಿರುವ ನಮ್ಮವರನ್ನು ಕೂಡ.